ಹಾಯ್ ಹಲೋ ನಮಸ್ಕಾರ, welcome to my YouTube channel. ನಾನು ಪ್ರವೀಣ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಕೊಟ್ಟಂಥ ಸಿಹಿ ಸುದ್ದಿ ಆಗಿದೆ. ಅಂದರೆ ಏನಂದರೆ, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಗಳ ಫಲಾನುಭವಿ ಫಲಾನುಭವಿಗಳಿಗೆ ಒಂದು ಸಿಹಿ ಸುದ್ದಿಯನ್ನು ಇದೆ. ಏನು ಆ ಸಿಹಿ ಸುದ್ದಿ ಅಂತಂದರೆ, ನೋಡಿ, ಇವಾಗ ರಾಜ್ಯ ಸರ್ಕಾರದಿಂದ ಫಲಾನುಭವಿಗಳಿಗೆ ಏನಾಗ್ತದೆ ಅಂದರೆ ಎರಡು ಸಾವಿರ ರೂಪಾಯಿಗಳನ್ನು ಪ್ರತಿ ತಿಂಗಳು ನೀಡ್ತಾ ಇದ್ರು. ಆದರೆ ಇವಾಗ ಏನು ಮಾಡ್ತಾರೆ ಅಂದರೆ, ಪ್ರತಿ ತಿಂಗಳು ಎರಡು ಸಾವಿರ ಬದಲಾಗಿ ಮೂರು ಸಾವಿರ ರೂಪಾಯಿಗಳನ್ನು ನೀಡುವುದರ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಏನಪ್ಪ ಇದು ಮೂರು ಸಾವಿರ ರೂಪಾಯಿ ಹೇಗೆ ನೀಡ್ತಾರೆ ಅಂತಂದರೆ, ನೋಡಿ ಸ್ನೇಹಿತರೆ, ಇವಾಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟಿನಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಮಂಡನೆ ಮಾಡಲಿದ್ದಾರೆ ಮತ್ತು ಮಾಡಿದ ನಂತರ ಗೃಹಲಕ್ಷ್ಮಿ ಯೋಜನೆಯ ಪ್ರತಿಯೊಬ್ಬರಿಗೆ ಮೂರು ಸಾವಿರ ರೂಪಾಯಿಗಳನ್ನು ನೀಡುವುದಾಗಿ ಸಿದ್ದರಾಮಯ್ಯ ಸರ್ಕಾರ ಚಿಂತನೆ ನಡೆಸ್ತಾ ಇದೆ. ಓಕೆ, ಬರೀ ಚಿಂತನೆ ಮಾತ್ರ ನಡೆಸ್ತಾ ಇದ್ದಾರೆ. ಇಲ್ಲಿವರೆಗೂ ನೋಡಿ, ರಾಜ್ಯ ಸರ್ಕಾರದಿಂದ ಈ ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳೇ ಎರಡರಿಂದ ಮೂರು ತಿಂಗಳವರೆಗೆ ಅವರಿಗೆ ಯೋಜನೆಯ ಅಂದರೆ ಎರಡು ಸಾವಿರ ರೂಪಾಯಿ ಹಣನೇ ಬಂದಿಲ್ಲ. ಇನ್ನು ಎಷ್ಟೋ ಜನ ಓಡಾಡ್ತಾ ಇದ್ದಾರೆ, ಬ್ಯಾಂಕಿಗೆ ಹೋಗ್ತಾರೆ, ಮನೆಗೆ ಬರ್ತಾರೆ, ಬ್ಯಾಂಕಿಗೆ ಹೋಗ್ತಾರೆ, ಮನೆಗೆ ಬರ್ತಾರೆ, ಇನ್ನೂ ಹಣನೇ ಬರ್ತಾ ಇಲ್ಲ. ಮೊದಲು ಏನು ಮಾಡ್ಬೇಕಂದ್ರೆ, ರಾಜ್ಯ ಸರ್ಕಾರದ ಅಂದರೆ ಕಾಂಗ್ರೆಸ್ ಸರ್ಕಾರ ಏನಿದೆ, ಈ ತಮ್ಮ ಉಚಿತ ಯೋಜನೆಗಳನ್ನು ನೀವೇನು ಮಾತು ಕೊಟ್ಟಿದ್ರಲ್ಲ, ಆ ಉಚಿತ ಯೋಜನೆಗಳನ್ನು ನೀವು ಮೊದಲು ಜಾರಿಗೆ ತಂದಿದ್ರಲ್ವ, ಆಲ್ರೆಡಿ ಜಾರಿಗೆ ತಂದಿರಿ, ಅದನ್ನೇ ನೀವು ಕರೆಕ್ಟಾಗಿ ನೆರವೇರಿಸ್ತಾ ಇಲ್ಲ. ನೋಡಿ, ಈಗ ಫಲಾನುಭವಿಗಳೇ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತೀನಿ ಅಂತ ನೀವು ಒಪ್ಕೊಂಡಿದ್ರಿ, ಆದರೆ ಅದು ಪ್ರತಿ ತಿಂಗಳು ಎರಡು ಪ್ರತಿ ತಿಂಗಳು ಅದನ್ನು ಕೊಡೋಕ್ಕೆ ಆಗ್ತಾ ಇಲ್ಲ. ನೀವು ಒಂದು ತಿಂಗಳು ಕೊಡ್ತಾ ಇಲ್ಲ, ಎರಡು ತಿಂಗಳು ಕೊಡ್ತಾ ಇಲ್ಲ, ಮತ್ತು ನೀವು ಮೂರು ತಿಂಗಳಾದರೂ ಕೂಡ ನಾ ಹಣವನ್ನು ನೀವು ಕೊಡ್ತಾನೇ ಆಗಿಲ್ಲ. ಹಾಗಾಗಿ ಜನ ತುಂಬಾ ಬೇಜಾರುಗೊಂಡಿದ್ದಾರೆ. ನೋಡಿ, ನಾ ಹೇಳೋದೇನೆಂದರೆ, ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಹೇಳೋದೊಂದೇ ಏನಂದರೆ, ನೀವೇನು ಯೋಜನೆಗಳನ್ನು ಮಾಡ್ತೀರ ಅದನ್ನು ಸರಿಯಾಗಿ ಮಾಡಿ, ಸರಿಯಾಗಿ ಅದನ್ನು ಫಾಲೋಅಪ್ ಮಾಡಿ. ಒಂದು ವೇಳೆ ನಿಮ್ಮ ಕೈಯಿಂದ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ ಅದು ಬಿಟ್ಬಿಡಿ, ಆ ಹಣವನ್ನು ಬೇರೆ ಯಾವುದು ಕೆಲಸಕ್ಕಾದರೂ ನೀವು ಉಪಯೋಗ ಮಾಡಿಕೊಳ್ಳ್ರಿ. ನೋಡಿ, ಈಗ ಕೊಡೋದಾದರೆ ಪ್ರತಿ ತಿಂಗಳು ಕೊಡಿ. ನೀವು ಎರಡು ತಿಂಗಳ ಮೂರು ತಿಂಗಳ ಈ ಥರ ಕೊಟ್ಟರೆ ಹೇಗ್ರಿ? ಹಾಂ, ಈಗ ಎಷ್ಟೋ ಜನ ಮಹಿಳೆಯರು ಅದರ ಮೇಲೆ ತುಂಬ ಜನನೇ ಡಿಪೆಂಡ್ ಆಗಿದ್ದಾರೆ, ಗೊತ್ತಾ? ಪ್ರತಿ ತಿಂಗಳು ಮಹಿಳೆಯರು ಹತ್ತು ತಾರೀಕು ಆದ ಕೂಡಲೇ ಏನು ಮಾಡ್ತಾರೆ ಅಂದರೆ, ಫಲಾನುಭವಿಗಳು ಬ್ಯಾಂಕಿಗೆ ಹೋಗ್ತಾರೆ, ಹಣ ಬಂದಿದೆ ತೆಗೆದುಕೊಳ್ಬೇಕಂತ, ಗೊತ್ತಾ? ನೀವು ನೋಡಿದ್ರೆ ಎರಡೆರಡು ತಿಂಗಳಾದ್ರೂ ಆಗ್ತಾಯಿಲ್ಲ, ಕೆಲವರು ಆರಾರು ತಿಂಗಳಾದ್ರೂ ಬಂದಿಲ್ಲ. ಅದರಲ್ಲಿ ಬೇರೆ ಇವಾಗ ಮತ್ತೆ ಮೂರು ಸಾವಿರ ಕೂಡ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದೇನು ನಿಜಾನೋ ಸುಳ್ಳು, ನೀವು ಹೇಳೋ ಮಾತು ಯಾವುದು ಸರಿ ತಪ್ಪು ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ಮೂರು ಸಾವಿರ ರೂಪಾಯಿ ನೀವೇನಾದರೂ ಕೊಡದೇ ನಿಜವಾಗಿದ್ದರೆ ಈ ಬಜೆಟ್ನಲ್ಲಿ ನೀವು ಅದರಲ್ಲಿ ಮಂಡಿಸಿ. ಗೃಹಲಕ್ಷ್ಮಿ ಯೋಜನೆ ಮೂರು ಸಾವಿರ ರೂಪಾಯಿನ ಇವಾಗ ಪ್ರತಿ ತಿಂಗಳು ಮಹಿಳೆಯರಿಗೆ ಎರಡು ಸಾವಿರ ಬದಲಾಗಿ ಮೂರು ಸಾವಿರ ರೂಪಾಯಿಗಳನ್ನು ನೀಡ್ತಾ ಇದ್ದೀವಿ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತುವ ಸುದ್ದಿ ಅದು ನಿಜಾನೇ ಆಯಿತಾ ಅಥವಾ ಸುಳ್ಳು ಅಂತ ನೀವು ನೀವು ಅಲ್ಲಿ ತಿಳಿಸಿ. ಯಾಕಂದರೆ ಈಗ ನೋಡಿ, ಎರಡು ಸಾವಿರ ಇತ್ತೆ ಮೊದಲು ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ರಿ, ಇವಾಗ ಏನು ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಅದು ಓಡಾಡ್ತಾ ಇದೆ. ಅದು ನಿಜನಾ ಸುಳ್ಳ ಅಂತ ನೀವು ಜನಗಳಿಗೆ ತಿಳಿಸಿ. ಓಕೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೆ ಏನನ್ನ ಅನಿಸಿಕೆ ಬರುತ್ತೆ ಅದನ್ನು ಕಮೆಂಟ್ ಮಾಡಿ. ಮತ್ತು ನಿಮಗೆ ಇನ್ನೂ ಯಾವ ಥರದ ವಿಡಿಯೋಗಳನ್ನು ನಾನು ಮಾಡಿ ನಿಮಗೆ ನೀಡಬೇಕಂತ ನೀವು ಅದರಲ್ಲಿ ಕಮೆಂಟಲ್ಲೂ ಕೂಡ ನೀವು ಮಾಡಿ, ನಾನು ನಿಮಗೆ ಅದೇ ಥರದ ವಿಡಿಯೋಗಳನ್ನು ನಾನು ನಿಮಗೆ ಮಾಡಿ ಕಳಿಸ್ತೀನಿ. ಮತ್ತು ಸರ್ಕಾರದ ಬಗ್ಗೆ ನಿಮಗೆ ಮಾಹಿತಿ ಅಂದರೆ ಯಾವುದೇ ಯೋಜನೆಗಳ ಮಾಹಿತಿ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಮಾಹಿತಿನ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತೀನಿ. ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.